ಅಂತಿಮವಾಗಿ ಇಂಥವ್ರು ಅದಕ್ಕೆ ಭಾಗಿಯಾಗಿದ್ದಾರೆ ಇವರೇ ಅಂದಾಗ ಅದು ಮುಂದೆ ಎರಡನೇ ಸ್ಟೆಪ್ಪ, ಎರಡನೇ ಚರ್ಚೆ, ಆವಾಗ ಮತ್ತೊಮ್ಮೆ ಪ್ರಾಸಿಕ್ಯೂಷನು ಅನುಮತಿ ಪಡಿಬೇಕಾಗ್ತದೆ. ಸೊ ಇನ್ನೂ ಕಾನೂನು ಹೋರಾಟ ಇದೆ ರೀ, ಇದೇನು ಇವತ್ತಿಗೇನು ಮುಗಿದಿಲ್ಲ, ಭಾಳ ದೊಡ್ಡದಾಗಿ ಕಾನೂನು ಹೋರಾಟ ಇದ್ದೇ ಇರ್ತದೆ. ಮತ್ತು ಇದನ್ನು ಅಪೀಲ್ ಮಾಡಲಿಕ್ಕೆ ಅವಕಾಶ ಕೂಡ ಇದೆ. ಸುಪ್ರೀಂ ಕೋರ್ಟ್ಗೂ ಮಾಡ್ಬೋದು ಅಥವಾ ಡಿವಿಷನ್ ಬೆಂಚ್ಗೂ ಮಾಡ್ಬೋದು. ಸೊ ಮುಖ್ಯಮಂತ್ರಿಗಳು ಯಾವ ರೀತಿ ತೀರ್ಮಾನ ತಗೋತಾರೆ ನೋಡ್ಬೇಕಾಯ್ತು. ಮೂರು ಆಪ್ಷನ್ ಇದೆ. ಇಲ್ಲ ತನಿಖೆ ಆಗಬೇಕಾದ್ರೆ ಆಗ್ಬೇಕು, ಅದೇ ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಅಥವಾ ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದ್ರ ಬಗ್ಗೆ ನ್ಯಾಯ ಪಡಿಬೇಕು ಅನ್ನೋದು ಕೂಡ ಎರಡು ಆಪ್ಷನ್ ಇದೆ CM ಅವ್ರ ಮುಂದೆ. ಅಂತಿಮವಾಗಿ ಅವ್ರ ತೀರ್ಮಾನ ತೆಗೆದುಕೊಳ್ಬೇಕು.
ಸರ್, ರಾಜಕೀಯದ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ?
ಆರ್ ಅಶೋಕ್ ಅವ್ರು ಹೇಳ್ತಾರೆ ಸರ್,
ಈ ಒಂದು ತೀರ್ಪು ಇವತ್ತೇನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ, ಅದು ರಾಜ್ಯ ರಾಜಕಾರಣದ ಮೇಲೆ, ಅದರಲ್ಲೂ ಸರ್ಕಾರದ ಮೇಲೆ ಏನಾದರೂ ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ಬೋದಾ ಅಂತ?
ನಿಮ್ಮ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಸರ್?
ಇಲ್ಲ, ನಾವು ಮುಂಚೆನೇ ಹೇಳಿದ್ದೀವಿ, ಒಂದು ವೇಳೆ ತನಿಖೆ ಮುಂದುವರೆದ್ರು ಕೂಡ CM ಆಗಿ ಅವ್ರು ಮುಂದುವರಿತಾರೆ. ಸೊ ಅದರಲ್ಲೇನೂ ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಒಂದು ಕಡೆ ತನಿಖೆ ನಡೀತೈತ್ರಿ, ಒಂದು ಕಡೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಷ್ಟೇ. ಅದರಲ್ಲಿ ಏನು ಭಾಳ ದೊಡ್ಡದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ತನಿಖೆ ಸಿಎಂ ಇದ್ದಾರೆ, ತನಿಖೆ ಮೇಲೆ ಪ್ರಭಾವ ಕೂಡ ಆಗ್ಬೋದು ಅನ್ನೋದು ಸರ್.
ಎಂದು ಹೈಕಮಾಂಡ್ ಅಂಗಳದಲ್ಲಿದೆ ಈಗ, ಎಂದು ಹೈಕಮಾಂಡ್ ಅಂಗಳದಲ್ಲಿದೆ.
ಅದು
ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಹೇಳ್ತೀರಾ ಅಥವಾ ಹೇಗೆ ಅಂದೆ?
ಯಾವುದ್ರಿ?
ಈಗ ಈ ಪ್ರಕರಣದಲ್ಲಿ ಸರ್, ಈಗ ರಾಜೀನಾಮೆ ಕೊಡಂದ್ರೆ ಹೈಕಮಾಂಡ್ ಕೊಡ್ಬೇಕು, ಹೈಕಮಾಂಡ್ ಕೇಳಿದ್ದೆ ಆಗಿತ್ತಂದ್ರೆ ಕೊಡ್ಲೇಬೇಕಾಗತ್ತಂದ್ರೆ ತಾವು ಹೇಳಿದ್ರೆ ತಾವು ಒಂದು ಕಾಲದಲ್ಲಿ.
ಹಾಂ, ಇಲ್ಲ, ಈಗಾಗಲೇ ಎಲ್ಲರೂ ಅವ್ರ ಜೋಡಿ ಇದ್ದೀವಿ, ಹೈಕಮಾಂಡ್ ಕೂಡ ಅವ್ರ ಜೊತೆ ಇದೆ. ಕಾನೂನು ಏನೇ ತೀರ್ಪು ಬಂದರೂ ಕೂಡ ನಿಮ್ಮ ಜೋಡಿ ಇರ್ತೀವಿ ಅಂತ ಹೈಕಮಾಂಡ್ ಕೂಡ ಹೇಳಿದೆ, ನಾವು ಕೂಡ ಹೇಳಿದ್ದೀವಿ. ಈಗ ಬಂದಿದೆ ತೀರ್ಪು, ಈ ಕಡೆನೂ ಬರ್ಬೋದು ಆ ಕಡೆನೂ ಬರ್ಬೋದು, ನಿಮ್ಮ ಜೊತೆ ಇರ್ತೀವಿ ಅಂತ ಅವರು ಹೇಳಿದಾರೆ, ನಾವು ಹೇಳಿದ್ವಿ.
ಸರ್, ಈಗ ನಾಳೆ
ಈಗೂ ಕೂಡ ಅದನ್ನೇ ನಮ್ಮ ಸ್ಟ್ಯಾಂಡು.
ಸರ್ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ ಸರ್, ಆರ್ ಅಶೋಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನೈತಿಕ ಹೊಣ ಹೊತ್ತು ಕಿಶಿಂದ ಸಿಎಂ ಅವರು ರಾಜೀನಾಮೆ ಕೊಡಬೇಕು.
ಶಾಸಕಾಂಗ ಸಭೆ ಇದೆ ಸರ್.
ನೈತಿಕತೆ ನೋಡೋಣ, ಬಂದಾಗ ನೋಡೋಣ. ಈಗ ಅನ್ನೋದು ನೈತಿಕತೆ ನನಗೇನು ಅನಿಸೋಲ್ಲ, ಬಂದಾಗ ನೋಡೋಣ.
ಅಲ್ಲ, ಈಗ ಒಂದು ತನಿಖಾ ಇದರಲ್ಲಿ ಒಬ್ರು ಸಿಎಂ ಆಗಿದ್ದವರು ಪ್ರಭಾವ ಕೂಡ ಬೀರ್ಬೋದು ಅನ್ನುವಂಥದ್ದು ಚರ್ಚೆ ಇರುವುದು.
ಅದು ಬೀರ್ದಾಗ ಅವ್ರು ಆರೋಪ ಮಾಡಲ್ಲ. ಅದು ಈಗೆಲ್ಲ ಇನ್ನೂ ಬೇರೆ ಎಲ್ಲ ಸ್ಟಾರ್ಟ್ ಆಗಿಲ್ಲ, ತನಿಖೆ ಇನ್ನೂ ಪ್ರಾರಂಭ ಆಗಿಲ್ಲ, ಇನ್ನೂ ನಾವು ವೇಗವಾಗಿ ಹೇಳಲಿಕ್ಕೆ ಆಗೋಲ್ಲ. ತನಿಖೆ ಆದ್ಮ್ಯಾಗೆ ಇದು ಸರಿ ಇಲ್ಲ ಅಂತ ಹೇಳಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ದೂರದಾರ ಇದರಲ್ಲಿ ದೂರದಾರಿದ್ದಾರೆ.
ಸರ್, ಈಗ ನಾಳೆ ಸಂಪುಟ ಅಂದ್ರೆ ಏನು ಶಾಸಕಾಂಗ ಪಕ್ಷದ ಸಭೆ ಇದೆ ಸರ್ ನಾಳೆ. ಈ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ ಸರ್ ನಾಳೆ, ಏನ್ ಚರ್ಚೆ ಆಗುತ್ತೆ ಸರ್ ಅಲ್ಲಿ?
ಏನು ಚರ್ಚೆ ಇಲ್ಲ, ನಾವು ಹಿಂದೆ ಹೇಳಿದಂಗೆ CM ಅವ್ರ ಜೊತೆ ನಾವೆಲ್ಲ ಇರ್ತೀವಿ, ಕಾನೂನು ಹೋರಾಟ ಮಾಡಿ ಅಂತ ಹೇಳುವಂಥ ಪ್ರಯತ್ನ ಆಯ್ತು ಅಷ್ಟೇ. ನಾನು
ತೀರ್ಪು ಹೆಂಗೆ ಹೊರಗೆ ಬಂದೈತಿ? ತೀರ್ಪು ಹೊರಗೆ ಬಂದೈತಿ, ಅದ್ರ ಜೊತೆಗೆ ಬಿಜೆಪಿ ಅವರು ಹೊರಗೆ ಬಂದಾರೆ. ಈಗ ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಎಲ್ಲ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಇಲ್ಲ, ಅವ್ರು ಬಾಣೆ ಮಾಡ್ತಾರೆ, ಮಾಡ್ಲಿಕ್ಕೆ ಏನು ಅವ್ರೇನು ಮಾಡತ್ತಾರ ಅಂತ ಏನು ಪ್ರಶ್ನೆ ಇಲ್ಲ. ಅವ್ರು ಮಾಡಿದ ತಕ್ಷಣ ನಾವು ರಾಜೀನಾಮೆ ಕೊಡ್ಬೇಕಂತ ಏನೂ ಇಲ್ಲ.
ಇಲ್ಲ, ಅಂದು ಯಡಿಯೂರಪ್ಪನವರು ಪ್ರಾಸಿಕ್ಯೂಷನ್ ಅವ್ರ ವಿರುದ್ಧ ಪ್ರಾಪ್ತ ಇದು ತೀರ್ಪು ಕೊಟ್ಟಾಗ ಇದೇ ಕಾಂಗ್ರೆಸ್ನವರು ಹೋರಾಟ ಮಾಡಿದ್ರು, ಅವರು ರಾಜೀನಾಮೆ ಕೊಟ್ಟಿದ್ರು. ಅದೇ ತರನಾಗಿ ಈಗ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೀವೇನಾದರೂ ಸಚಿವ ಸಂಪುಟದಲ್ಲಿ ಇದ್ದಂಥವ್ರು ಎಲ್ಲರಾಗಿರ್ಬೋದು, ಶಾಸಕಾಂಗ ಸಭೆ ಕರೆದು ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ತೀರ್ಮಾನ ಏನಾದ್ರು ತೆಗೆದುಕೊಳ್ತೀರಾ ಅಂತ ಸರ್?
ಇಲ್ಲ ಇಲ್ಲ ಇಲ್ಲ, ಬೇರೆ ಮಾಡೋದು ಪ್ರಶ್ನೆ ಬರೋದಿಲ್ಲ. ಅವರೇ ಇರ್ತಾರೆ, ಅವರೇ ಮುಂದುವರಿತಾರೆ. ಅವ್ರ ಮುಂದೆ ಅವ್ರನ್ನ ಕೆಳಗಿಳಿಸೋ ಪ್ರಶ್ನೆ ಇಲ್ಲ. ಸಿಎಂ ಅವರೇ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಇರ್ತಾರೆ.
ಅಲ್ಲ, ಮುಜುಗರ ಅಲ್ವಾ?
ಇಲ್ಲ, ಹಾಗೇನಾಗೋಲ್ಲ. ಏನು ನೋಡಿ, ಎನ್ಕ್ವೈರಿ ಮಾಡ್ಲಿಕ್ಕೆ ಯಾರು ಬೇಡ ಅನ್ನಲ್ಲ, ಮಾಡಲೇಬೇಕು ಆರೋಪ ಬಂದಾಗ. ಸೊ ಮಾಡ್ಲಿಕ್ಕೆ ಯಾರು ಕೂಡ ತಕರಾರಿಲ್ಲ, ಮಾಡಲಿ ಮಾಡಲಿ.
ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ, ಇಂಥ ಒಂದು ಪ್ರಾಬ್ಲಮ್ ಇರ್ತಕ್ಕಂಥ ವಿಚಾರದಲ್ಲಿ ಹೈಕಮಾಂಡ್ ಬಯಸಿದ್ರೆ ತಾವು ಮುಖ್ಯಮಂತ್ರಿ ಆಗ್ತೀರಿ?
ಇಲ್ಲ, ಬಯಸೋದು ಪ್ರಶ್ನೆ ಇಲ್ಲ. ಈಗ ಸಿಎಂ ಇಳದೇ ಇಲ್ಲ, ಸಿಎಂ ಇರ್ತಾರೆ, ಬಯಸೋದು ಪ್ರಶ್ನೆ ಇಲ್ಲ ಇದು ಗೊತ್ತು.
ಅಲ್ಲ, ರಾಜ್ಯ ರಾಜಕಾರಣದಾಗ ಏನ್ ಬೇಕಾದಾಗ್ಬೋದು ಅನ್ನುವಂಥದ್ದು ಕೂಡ ಚರ್ಚೆ, ರಾಜಕೀಯ ವಲಯದಲ್ಲಿ ಚರ್ಚೆ ನಡೆದಿರುವಂತ
ಇಲ್ಲ ಇಲ್ಲ, ಈ ನಮ್ಮ ವಲಯದಲ್ಲಿ ಇಲ್ಲ, ಅವರೇ ಮುಂದುವರ್ತಾರಂತ ಅಷ್ಟೇ ಇದೆ ಈಗ ನಮ್ಮ ವಲಯದಲ್ಲಿ.
ಸರ್, ಸಪೋಸ್ ಏನಾದರೂ ಸಿದ್ದರಾಮಯ್ಯನವರು ತಮ್ಮ ಮೇಲೆ ಅತಿಯಾದ ಪ್ರೀತಿ ತೋರಿಸಿ ಇವರೇ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ನಿರ್ದೇಶನ ಏನಾದರೂ ಹೈಕಮಾಂಡ್ ಕೊಟ್ಟಿದ್ದೇ ಆಗಿತ್ತಂದ್ರೆ ಅವಾಗ ತಮ್ಮ ನಿರ್ಧಾರ ಏನು ಅಂತ ಹೇಳಿ?
ಇಲ್ಲ ಇಲ್ಲ ಇಲ್ಲ, ಆದ ಪ್ರಶ್ನೆ ಬರೋದಿಲ್ಲ.
ಪಕ್ಷ ಬಯಸಿದ್ರೆ
ಅವರೇ ಇರ್ತಾರೆ, ಅವರೇ ಇರ್ತಾರೆ, ಮುಂದೆ ಇರ್ತಾರೆ. ಅದನ್ನು ಇಳಿಸೋದೇ ಇಲ್ಲಿ ಪ್ರಶ್ನೆ ಮತ್ತೆ ಈಗ ಅವನು.
ಪಕ್ಷ ಬಯಸಿದ್ರೆ
ಪಕ್ಷ ಬಯಸಿದ ಸಿದ್ದರಾಮಯ್ಯ ಮುಂದುವರಿಬೇಕಂತ ಬಯಸೈತೆ ಅಷ್ಟೇ ಈಗ.
ಇಲ್ಲ, ಸಿದ್ದರಾಮಯ್ಯನವರು ಬಯಸಿದ್ರೆ ಆಪ್ಷನ್ ಒಂದೇ ಇದೆ ಅಂತ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅನ್ನುವಂಥ ಆಪ್ಷನ್ ಸಿದ್ದರಾಮಯ್ಯನವರ ಹತ್ರ ಒಂದೇ ಆಪ್ಷನ್ ಇದೆ ಅಂತ.
ಇಲ್ಲ, ಅವ್ರು ಇಳಿದಿಲ್ಲ, ಅವ್ರು ಇಳಿದ ಮ್ಯಾಗ ಅದು ಇಳಿದಿಲ್ಲ, ಅವರು ಮುಂದುವರಿತಾರೆ.
ಅದು ಅವಕಾಶ ಬಂತಂದ್ರೆ ಅದು
ಸಪೋಸ್ ಹೇಳಿದ್ರೆ.
ಅವ್ರು ಇಳಿಯೋದಾದ್ರೆ ತಮ್ಮ ಹೆಸರು ಪ್ರಪೋಸ್ ಮಾಡ್ತಾರೆ ಹಾಗೆ
ಮಾಡೋಣಲ್ಲ ಅದು.
ಅವರೇ ಮಾಡ್ತಾರೆ ಅಂತ.
ಅವರಾಗೆ ಅವರೇ.
ಅದು ಬೇರೆ ವಿಷಯ, ಅದಕ್ಕೆ ಬೇರೆ ಬೇರೆ ಮಾನದಂಡ ಇದೆ, ಅದು ಬೇರೆ ವಿಷಯ. ಇಲ್ಲಿ ಈಗ ಬರಲ್ಲ, ಈಗ ಅವರೇ ಇರ್ತಾರೆ ಅಷ್ಟೇ.
ಆ ಸಂದರ್ಭ ಬರಲಿ, ಆಮೇಲೆ ಮಾಡೋಣ ಅಂತ.
ಸರ್. ನೀವು ನಿಮಗೆ ಈಗ ಇದಾದ್ಮೇಲೆ ಏನಾದ್ರು ಸಿಎಂ ಅವ್ರ ಜೊತೆಗೆ ನೀವೇನಾದ್ರೂ ಮಾತಾಡಿದ್ರೆ ಅಥವಾ ಹೋಗ್ತಾ ಇದ್ದೀರಿ ಸರ್ ಬೆಂಗಳೂರು
ನಾಳೆ ರಾತ್ರಿ ಸಾಯಂಕಾಲ ಹೋಗ್ತಿದ್ರು, ನಾಳೆ ಏನು ಕರೆದಾರೆ ಅವ್ರು,
ಮೀಟಿಂಗ್?
ಇವ್ರು ಸಾಯಂಕಾಲ ನೋಡ್ರಿ ಸರ್.
ಸಾಯಂಕಾಲ ಹೋಗ್ತಾರೆ.
ಮತ್ತೆ ಯಾವ್ದು ಬೇರೆ ಕಡೆ ಯಾರು ಫೋನ್ ಅದು ಏನು ಬಂದಿಲ್ಲ?
ಬುಲಾವ್ ಬುಲಾವ್
ಹೈಕಮಾಂಡ್ ಏನೋ ಫೋನ್ ಬಂದಿದೆ.
ಡೆಲ್ಲಿ.
ಅರ್ಜೆಂಟ್ ಅರ್ಜೆಂಟ್.